ಅಂಬಿಗ ನಾ ನಿನ್ನ ನಂಬಿದೆ.
ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರಗಳು. ಇವತ್ತು ನಮ್ಮ ಹೊನಗೆರೆ ಗ್ರಾಮದಲ್ಲಿ ಶ್ರೀ ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಣೆ ಮಾಡ್ತಾರೆ. ಆ ಜಯಂತಿ ಹೆಂಗೆ ಆಚರಣೆ ಮಾಡ್ತಾರೆ ಅಂತ ನೋಡೋಣ ಬರ್ರಿ ಎಲ್ಲರೂ ಹೋಗ್ಬಿಟ್ಟು. ಅಲ್ಲಿ ಏನಾದ್ರು ತೋರಿಸ್ತೀನಿ ಎಲ್ಲರಿಗೆ. ಮತ್ತು ವಿಡಿಯೋ ಫುಲ್ ನೋಡಿ ತೋರಿಸ್ತೀನಿ, ನೋಡಲಿಲ್ಲ ಅಂದ್ರೆ ಮಿಸ್ ಆತ್ ನೋಡ್ರಿ ನಿಮಗೆ.
ಜೈ ಅಂಬಿಕಾ.
ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯ ಆರ್ಥಿಕ ಶುಭಾಶಯಗಳು. ನಮ್ಮ ಹೊನಗೆರೆ ಗ್ರಾಮದಲ್ಲಿ ಅದ್ಭುತವಾದ ಜಯಂತಿಯನ್ನು ಆಚರಣೆ ಮಾಡ್ತೀವಿ ನಾವೀಗ. ನಮ್ಮ ಎಲ್ಲ ಅಣ್ಣಂದಿರು ಅಲ್ಲಿಂತಾರ ಅವ್ರನ್ನ ಕೇಳ್ಬೋದು. ಭಾಳಷ್ಟು ವರ್ಷಗಳಿಂದ ನಡ್ಕೊಂಡು ಬಂದೀವಿ. ಈ ಜಯಂತಿ ಎಷ್ಟನೇ ವರ್ಷ ಅಂದ್ರೆ 105ನೇ ಜಯಂತ್ಯೋತ್ಸವ. ನಮ್ಮ ಎಲ್ಲ ಕರ್ನಾಟಕ ಜನತೆಗೆ ನಮ್ಮ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಕಡೆಯಿಂದ ಆರ್ಥಿಕ ಶುಭಾಶಯಗಳು.
ಎಲ್ಲಾರು ಊಟ ಮಾಡಕ್ ಹೊಂಟಿವಿ ಈಗ.
ಎಲ್ಲ ಊಟ ಮಾಡಕೊಂಡಿವಿ ನಮ್ಮ ಅಣ್ಣವ್ರು. ನಾವೀಗ ಊಟ ಮಾಡ್ತೀವಿ ಬರ್ರಿ, ಊಟ ಮಾಡ ತೋರಿಸ್ತೀವಿ ಈಗ. ಊಟ ಮಾಡಕತ್ತೀವಿ ನಮ್ಮ ಅಣ್ಣ, ನಾನು, ನಮ್ಮ ಮಂಜಣ್ಣ, ನಾನು ಊಟ ಮಾಡಕತ್ತೀನಿ. ಬರ್ರಿ ಊಟ ಮಾಡಮ್ ಬರ್ರಿ.
ಸೀರಾ ಮಾಡ್ಯಾರ ಬರ್ರಿ, ಸೀರಾ.
ಬರ್ರಿ, ಸಿರತ್ತೇನ್ ಬರ್ರಿ.